Welcome to my channel V H S Vlogs ನನ್ನ ಲೋಕ. ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ವಿ ಎಚ್ ಎಸ್ ವ್ಲಾಗ್ಸ್ಗೆ ಸ್ವಾಗತ. ಮೊದಲನೇದಾಗಿ ನನ್ನ ಈ ಪುಟ್ಟ ಯೂಟ್ಯೂಬ್ ಕುಟುಂಬಕ್ಕೆ ಸಾರಿ ಕೇಳ್ತೀನಿ. ಒಂದು ಅರ್ಧ ವರ್ಷ, ನಿಯರ್ಲಿ ಒಂದು ಆರು ತಿಂಗಳು ನಾನು ಒಂದು ವೀಡಿಯೋ ಸಹ ಹಾಕಿಲ್ಲ. ಸುಮ್ಮನೆ ನಾವು ಯಾರನ್ನೂ ಸಬ್ಸ್ಕ್ರೈಬ್ ಮಾಡಲ್ಲ, ಅವರಿಂದ ಏನೋ ಒಂದು ತಿಳ್ಕೊಂಡಿರ್ತೀವಿ ಅಂತ ಮಾಡಿರ್ತೀವಿ. ಬಟ್ ಇಷ್ಟು ಲಾಂಗ್ ಗ್ಯಾಪ್ ಆದಾಗ ನಿಮಗೂ ಒಂಥರ ಅನಿಸುತ್ತೆ, ಅಯ್ಯೋ ಸುಮ್ಮನೆ ಇದೆ ಅಂತ. ಎಷ್ಟೊಂದು ಸಬ್ಸ್ಕ್ರಿಪ್ಷನ್ ರೀಸ್ಟಾರ್ಟ್ ಹೋಗ್ಬಿಟ್ಟಿರುತ್ತೆ ಚಾನಲ್ ಚಾನಲ್ ನಂಗೆ ಗೊತ್ತು. ಅದಕ್ಕಾಗಿ ನಿಮ್ಮೆಲ್ಲರ ಹತ್ರ ದೊಡ್ಡ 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 ಸಾರಿ. ಇದಕ್ಕೆ ಕಾರಣ ಏನು, ಯಾಕೆ ಇಷ್ಟು ದಿನ ನಾನು ಇನ್ಆಕ್ಟಿವ್ ಆಗಿದ್ದೆ ಅಂತ ಹೇಳೋದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು. ಇನ್ನು ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ಏನಿದೆಯಲ್ಲ, ನಿಮಗೆ ಕಂಟಿನ್ಯೂಸ್ ವೀಡಿಯೋಸ್ ಬರುತ್ತೆ. ಅಟ್ಲೀಸ್ಟ್ ವಾರಕ್ಕೆ ಒಂದಾದರೂ ಹಾಕೇ ಹಾಕ್ತೀನಿ. ಆ ಪ್ಲ್ಯಾನಲ್ಲೇ ನಾನು ಮತ್ತೆ ಯೂಟ್ಯೂಬ್ನ ರೀಸ್ಟಾರ್ಟ್ ಮಾಡ್ತಾ ಇರೋದು. ಇನ್ನೊಂದು ಚಾನಲ್ ಮಾಡೋದು ದೊಡ್ಡ ಕೆಲಸ ಅಲ್ಲ, ಮತ್ತೆ ಅದನ್ನು ಬೆಳೆಸೋದು ತುಂಬ ಕಷ್ಟ ಆಗೋಗ್ಬಿಡುತ್ತೆ. ಸೊ ನನ್ನ ವಿ ಎಚ್ ಎಸ್ ವ್ಲಾಗ್ಸ್ನೇ ನಾನು ಮತ್ತೆ ರೀಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇದರಲ್ಲಿ ಕೆಲವೊಂದು ವೀಡಿಯೋಗಳಿಗೆಲ್ಲ ನೀವು ತುಂಬ ಚೆನ್ನಾಗಿ ಲೈಕ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ನೀವೆಲ್ಲ ಸಪೋರ್ಟ್ ಮಾಡಿದ್ದೀರಾ. ಸೊ ಬೇಡ, ಯಾಕೆ ಇನ್ನೊಂದು ಚಾನಲ್ಲು, ಇದನ್ನೇ ಬೆಳೆಸೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಮೊದಲನೇದಾಗಿ ನಾನು ಯಾಕೆ ಇಷ್ಟು ದಿನ ವೀಡಿಯೋ ಮಾಡಲಿಲ್ಲ, ಅದಕ್ಕೆ ಒಂದೇ ಒಂದು ಕಾರಣ. ನಾನೊಂದು ಕೆಲಸ ಮಾಡ್ತಾಯಿದ್ದೆ, ಒಂದು work from home job ಆಗಿ ಜಾಯ್ನ್ ಆಗಿದ್ದೆ. ಅದು ಹೆಂಗಾಗೋಗಿತ್ತು ಅಂದರೆ ನನಗೆ ತುಂಬ ಹೆಕ್ಟಿಕ್ ಆಗೋಗಿತ್ತು. ಏಯ್ಟ್ ಟು ಫೋರ್ ವರ್ಕ್ ಇತ್ತದು. ಆಫ್ಟರ್ ಫೋರ್ ಗೊತ್ತಿರುತ್ತೆ ನಿಮಗೆಲ್ಲ, ನೋಡೋರು ಹೆಣ್ಮಕ್ಳು ತುಂಬ ಗೊತ್ತಿರುತ್ತೆ ನಿಮಗೆ. ನಾವು ಎಂಟು ಗಂಟೆ ನಾಲ್ಕು ಗಂಟೆ ಕುತ್ಕೊಬಿಟ್ವಿ ಅಂದರೆ ಮನೇಲಿ ಒಂದು ರಾಶಿ ಕೆಲಸ ಬಿದ್ದಿರುತ್ತೆ. ಅದೆಲ್ಲ ಮಾಡಿಕೊಂಡು ಮತ್ತೆ ಸಂಜೆ ನನ್ನ ಮಗಳಿಗೆ ಟ್ಯೂಷನ್ನು, ಮತ್ತೆ ಅಡುಗೆ, ಮತ್ತೆ ದಿನ ಬೆಳಿಗ್ಗೆ ಅದೇ ರೂಟೀನ್, ಮತ್ತೆ ಐದು ಗಂಟೆ ಐದೂವರೆ ಐದು ಆರು ಗಂಟೆಗೆ ಎದ್ದೇಳು, ಮತ್ತೆ ಅದೇ ಮಾಡು. ಹಿಂಗೆ ಏನಾಗ್ಬಿಟ್ಟಿತ್ತು, ನನಗೆ ವೀಡಿಯೋ ಶೂಟ್ ಮಾಡಿದ್ರು ಸಹ ಎಡಿಟ್, ನಾನು ಕೆಲವೊಂದು ರೆಸಿಪೀಸ್ ಎಲ್ಲ ಶೂಟ್ ಮಾಡಿದ್ದೆ ಇಲ್ಲ ಅಂತಲ್ಲ, ಬಟ್ ಎಡಿಟ್ ಮಾಡೋದಕ್ಕೆ ಸಹ ನಂಗೆ ಟೈಮ್ ಇರಲಿಲ್ಲ, ಅಷ್ಟು ಹೆಕ್ಟಿಕ್ ಆಗೋಗ್ಬಿಟ್ಟಿತ್ತು. ಮತ್ತು ಈಗ ರೀಸ್ಟಾರ್ಟ್ ಮಾಡ್ತಿರೋದಕ್ಕೆ ಕಾರಣ ಏನು ಅಂತಂದರೆ, ನಾನು ಆ ಕೆಲಸ ಕ್ವಿಟ್ ಮಾಡಿದೆ. ಯಾಕೆ ಕ್ವಿಟ್ ಮಾಡಿದೆ ಅಂತಲೇ ಹೇಳ್ತೀನಿ. ಸೊ ಓಕೆ, ಇದು ನನ್ನ ಪ್ಯಾಷನ್, ಯೂಟ್ಯೂಬ್ ಇದು ನನ್ನ ಪ್ಯಾಷನ್ಗೋಸ್ಕರ ನಾನು ಶುರು ಮಾಡಿದ್ದು. ಮತ್ತು ಇದರಲ್ಲಿ ಎಷ್ಟೋ ವಿಷಯಗಳನ್ನ ಹಂಚ್ಕೋಬೋದು, ಒಂದೇ ಪ್ಲಾಟ್ಫಾರ್ಮ್ ತುಂಬ ಜನಕ್ಕೆ ರೀಚ್ ಆಗೋಕ್ಕೋಸ್ಕರ ಅಂತ ಈ ಈ ಯೂಟ್ಯೂಬ್ನ ನಾನು ಚೂಸ್ ಮಾಡ್ಕೊಂಡು ಮಾಡ್ತಾ ಇರೋದು ವೀಡಿಯೋ. ಸೊ ಹಾಗಾಗಿ ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಕೆಲಸ ಬಿಟ್ಟೆ ಅಂತಂದರೆ, ಒಂದು ನನ್ನ ಹೆಲ್ತ್ ಇಶ್ಯೂಸ್ ಮತ್ತು ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ ಅನ್ನೋದೊಂದು ಇರ್ಬೋದು. ಏನಾಗೋಗ್ಬಿಡ್ತು ಈಗ ಯೂಶ್ವಲಿ ನಮ್ಮ ಮೊದಲನೇ ಬರ್ತೀನಿ ನನ್ನ ಹೆಲ್ತ್ ಇಶ್ಯೂಸ್ ಅಂತ. ಈಗ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಇದೆಲ್ಲರಿಗೂ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಹೇಳ್ತೀನಿ. ವೈಟ್ ಬ್ಲಡ್ ಸೆಲ್ಸ್ ಕಮ್ಮಿ ಆದರೆ ಕಷ್ಟ ಅಂತ ಅಂದ್ಬಿಟ್ಟು ಅವು ಇವೆಲ್ಲ ಟ್ರೀಟ್ಮೆಂಟ್ಸ್ ತೊಗೋತೀವಿ. ಪಪ್ಪಾಯ ಪಪ್ಪಾಯ ಎಲೆಗಳನ್ನೆಲ್ಲ ತಿಂದ್ಬಿಟ್ಟು ನಾವು ಅದನ್ನು ಇನ್ಕ್ರೀಸ್ ಮಾಡ್ಕೋಬೇಕು, ಕಮ್ಮಿ ಆಗಬಾರ್ದು, ಅದು ಥ್ರೆಟನ್ ಟು ಲೈಫ್ ಆ ಅಷ್ಟು ಇದು ಅಂತ ಗೊತ್ತು. ಬಟ್ ನನ್ನ ಕೇಸ್ ಏನಾಗಿತ್ತು ಅಂದರೆ, ವೈಟ್ ಬ್ಲಡ್ ಸೆಲ್ಸ್ ಜಾಸ್ತಿ ಆಗೋಗ್ಬಿಟ್ಟಿತ್ತು, ನಿಯರ್ಲಿ ಟ್ವೆಂಟಿ ತೌಸಂಡ್. ಅಷ್ಟಾಗಲೂಬಾರ್ದು ಅಂತ ಹೇಳಿದ್ರು ನಮ್ಮ ಡಾಕ್ಟ್ರು ಅಂದ್ಬಿಟ್ಟು, ಅಷ್ಟಾಗಬಾರ್ದು, ಅದು ಯಾವುದೇ ಆಗಲಿ ನಮ್ಮ ದೇಹದಲ್ಲಿ ಹೇಗೆ ಅಂದರೆ ಕಮ್ಮಿನೂ ಆಗಬಾರ್ದು ಜಾಸ್ತಿನೂ ಆಗಬಾರ್ದು, ಅದ್ರದ್ದು ಒಂದು ಏನು ಇದೆಯಲ್ಲ ಲಿಮಿಟು ಅಷ್ಟರಲ್ಲೇ ಇರಬೇಕು. ಸೊ ಅದೆಲ್ಲ ಆದಾಗ ಏನಾಯಿತು, ವೀಕ್ನೆಸ್ ಆಯಿತು. ಈಗ ನೀವು ನೋಡ್ತಾ ಇದ್ದೀರಾ ಎಷ್ಟು ದಪ್ಪ ಆಗಿದ್ದೀನಿ ಅಂತ. ಅದು ಏಯ್ಟ್ ಟು ಫೋರ್ ಕುತ್ಕೊಂಡೇ ಮಾಡೋದಾಗೋ ಆಗಿದ್ದರಿಂದ ಜಾಬು ನನಗೆ ಸ್ವಲ್ಪ ಬಾಡಿ ಸಹ ಇದಾಗ್ತಾ ಬಂತು. ನನ್ನ ಮಗಳಿಗೆ ಟೈಮ್ ಕೊಡೋಕ್ಕಾಗ್ತಿರ್ಲಿಲ್ಲ. ಮತ್ತು ಒನ್ ಅವರ್ ಲಂಚ್ ಬ್ರೇಕ್ ಇರುತ್ತೆ. ನನ್ನ ಮಗಳು ಬಂದಾಗ ಹಾಫ್ ಆನ್ ಅವರ್ ಬೇಕೇ ಬೇಕಿತ್ತು ನನಗೆ. ಮತ್ತು ಹಾಫ್ ಆನ್ ಅವರ್ ಲಂಚಿಗೆ ತೊಗೊಂಡ್ರೆ ಮುಗೀತು. ಮತ್ತು ಯಾರೂ ಫೋರ್ ಓ ಕ್ಲಾಕಿಗೆ ಲಾಗೌಟ್ ಆಗಲ್ಲ, ನಿಮಗೂ ಗೊತ್ತಿರುತ್ತೆ ತುಂಬ ಜನಕ್ಕೆ ವರ್ಕ್ ಮಾಡೋರಿಗೆ. Four thirty, four forty five, five ಈಗ ವರ್ಕ್ ಮಾಡಿ ಲಾಗೌಟ್ ಹಾಕ್ತಿದ್ದಂಗೆ ಒಂದು ರಾಶಿ ಪಾತ್ರೆ ಸಿಂಕಲ್ಲಿ ಕಾಯ್ತಾ ಇರೋವು, ಕಿಚನ್ ಕ್ಲೀನ್ ಮಾಡ್ಕೋಬೇಕಿತ್ತು. ಮತ್ತು ಯೂಶ್ವಲಿ ಸಂಜೆ ಒಂದು ಹತ್ತು ಹದಿನೈದು ನಿಮಿಷ ವಾಕ್ ಮಾಡಿಬಿಟ್ರೆ ಹೆಚ್ಚು ಹೆಚ್ಚು. ಮತ್ತು ಸಂಜೆ ದೀಪ ಹಚ್ಚು, ಟ್ಯೂಷನ್, ಮತ್ತೆ ಕಾಫಿ ಕುಡಿ, ನನ್ನ ಮಗಳಿಗೆ ಕೂಡ ಮತ್ತೆ ಅಡುಗೆ ಮಾಡು. ಈ ಇದು ಏನಾಗ್ಬಿಡ್ತು ನನಗೆ ಮೇಯ್ನಾಗಿ ಬ್ರೇಕ್ಫಾಸ್ಟ್ಗೆ ನಂಗೆ ಟೈಮ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಒನ್ ಅವರಲ್ಲಿ ಹಾಫ್ ಆನ್ ಅವರ್ ನನ್ನ ಮಗಳು ಬಂದಾಗ ಹಾಫ್ ಆನ್ ಅವರ್ ಲಂಚಿಗೆ ಹೋಗಿ ಹೋಗ್ತಿದ್ದಿದ್ದರಿಂದ ಬ್ರೇಕ್ಫಾಸ್ಟ್ ಟೈಮ್ನ ನನಗೆ ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ. ತುಂಬ ಜನ ಮ್ಯಾನೇಜ್ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ, ಬಟ್ ನನಗೆ ಆಗಲಿಲ್ಲ ಅದು. ಆಗ ಏನಾಯಿತು, ನಾನು ಏನು ನಂಗೆ ಹುಷಾರಿಲ್ದಾಗಿರ್ಬೋದು, ತಲೆನೋವು ಶುರು ಆಗ್ತು. ಎಷ್ಟು ಈ ವೈಟ್ ಬ್ಲಡ್ ಸೆಲ್ಸ್ ಜಾಸ್ತಿ ಆಗೋ ಟೈಮಲ್ಲಿ ಅದು ಏನಾಗಿತ್ತು ಅಂದರೆ ಹೆಡ್ಏಕ್. ಎಷ್ಟು ಅನುಭವಿಸಿದ್ದೀನಿ ಅಂದರೆ ಯಪ್ಪ ಬೇಡ ಏನಾದ್ರು ಮಾಡ್ಕೊಡ್ರಿ ಆ ಥರ ಎಲ್ಲ ಆ ಲೆವೆಲ್ವರೆಗೂ ಎಲ್ಲ ಅಷ್ಟು ನೋವು ಒದ್ದಾಡಿ ಅಪ್ಪ ಒಂದು ಮೂರು ದಿನ ಹಿಂಗೆ ಮೇಲೆ ಇದ್ದಿಲ್ಲ. ಹೋಗೋದು ಹಾಸ್ಪಿಟ್ಲಿಗೆ, ಡ್ರಿಪ್ಸ್ ಹಾಕಿಸ್ಕೊಬರೋದು, ಮಲ್ಕೊಳ್ಳೋದು, ಟ್ಯಾಬ್ಲೆಟ್ಸ್ ತೊಗೊಳ್ಳೋದು, ಮಲ್ಕೊಳ್ಳೋದು, ಹಿಂಗೆ ಫುಲ್ಲು ಇದಾಗೋದು, ಫುಲ್ಲು ಡೌನ್ ಆಗೋದೆ. ಅದೆಲ್ಲ ಆದಮೇಲೆ ಓಕೆ, ನನ್ನ ಲೆವೆಲ್ ಬೆಸ್ಟ್ ಆ ಮಂತ್ ಮಾಡಿದೆ. But there is negative reviews ಗೊತ್ತಿರುತ್ತೆ ಈಗ ಎಲ್ಲರಿಗೂ. ವರ್ಕ್ ಫ್ರಮ್ ಹೋಮ್ ಕೊಟ್ಟು ಯಾರೂ ಸುಮ್ಮನೆ ಕೂರ್ಸಲ್ಲ. ಯಾಕೆ ಹೀಗೆ ಅಂತ ಬಂದಾಗ ನಾನು ನನ್ನ ಹಸ್ಬೆಂಡ್ ಡಿಸ್ಕಷನ್ ಮಾಡಿದ್ವಿ. ಹೇಗೆ ನಾವು ಎಲ್ಲ ಡಾಕ್ಟ್ರು ಆಪ್ತಮಾಲಜಿಸ್ಟ್ ಹತ್ರ ತೋರಿಸಿದ್ವಿ, ಇಲ್ಲಿ ಜನರಲ್ ಫಿಸಿಷಿಯನ್ ಎಲ್ಲರದು ಒಂದೇ, ನಿಮ್ಮ ಲೈಫ್ ಸ್ಟೈಲ್ ಸರಿ ಮಾಡ್ಕೋಬೇಕು, ಬ್ರೇಕ್ಫಾಸ್ಟ್ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬಾರ್ದು, ಕರೆಕ್ಟ್ ಟೈಮಿಗೆ ಬ್ರೇಕ್ಫಾಸ್ಟ್ ಮಾಡಿ, ತುಂಬ ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದೆಲ್ಲದು ಕಾಮನ್ ಪಾಯಿಂಟ್. ಮತ್ತು ನನಗೆ ಯಾವ ರೇಂಜಿಗೆ ಅಸ್ ಹೈಪರ್ ಅಸಿಡಿಟಿ ಆಗಿತ್ತು ಅಂತ ಅಂದರೆ ಜಸ್ಟ್ ಹೊಟ್ಟೆ ಹಿಂಗೆ ಪ್ರೆಸ್ ಮಾಡಿದ್ರೆ ಅವು ಆ ರೇಂಜಿಗೆ ಆಗೋಗ್ಬಿಟ್ಟಿತ್ತು. ಸೊ ಗ್ಯಾಸ್ಟ್ರೈಟಿಸ್ ಅನ್ನೋ ಥರ ತೋರಿಸಿದ್ವಿ. ಎಲ್ಲಿ ಎಲ್ಲೇ ಹೋದರೂ ನಿಮಗೆ ಬರೋದು ಇದೇನೆ ಬ್ರೇಕ್ಫಾಸ್ಟ್. ನಾವು ಹೆಣ್ಮಕ್ಳು ಮಾಡೋದೇ ಇದಲ್ವ, ಗಂಡನ ಕಳಿಸಿ ಮಕ್ಳನ್ನ ಕಳಿಸಿ ನಾವು ಪೂಜೆ ಅದು ಇದು ಅಂದ್ಕೊಂಡು ನಾವು ಯಾವುದೋ ಕಾಲಕ್ಕೆ ತಿನ್ಕೋತೀವಿ. ಅದು ನಮ್ಮ ಹೆಲ್ತ್ ಮೇಲೆ ನೋಡಿ ಹೀಗೆ ಪರಿಣಾಮ ಬೀಳುತ್ತೆ. ನನಗೂ ಅದೇ ಆಗ್ತಾಯಿದೆ. ನಮ್ಮ ಮನೇಲಿ ಪಾಪ ಬೈಯೋರು, ಬಟ್ ನನಗೆ ಟೈಮ್ ಆಗ್ತಾ ಇರಲಿಲ್ಲ. ಸೊ ಒಂದು ಪಾಯಿಂಟಲ್ಲಿ ಅನ್ನಿಸ್ತು, ಬೇಡ, ನನ್ನ ಹೆಲ್ತಿಗಿಂತ ಜಾಸ್ತಿ ಏನೂ ಅಲ್ಲ. ಮತ್ತು ನನ್ನ ಮಗಳಿಗೂ ನಾನೇನು ಟೈಮ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಬರೋಳು, ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಊಟ ಹಾಕ್ಕೊಟ್ರೆ ತಿನ್ನೋಳು, ಪಾಪ ಅವರಪ್ಪ ಬಂದ ತಕ್ಷಣ ಹೋಗಿ ಮಲ್ಕೊಬರೋಳು. ಮತ್ತೆದ್ದು ಟ್ಯೂಷನ್ ಮಾಡಕ್ಕೆ ಏನು ಅವ್ರ ಜೊತೆ ಮುಂದೆ ಕೂತ್ಕೋತೀನಿ ಅಷ್ಟೇ. ನೆಕ್ಸ್ಟ್ ಅಡುಗೆ ಮಾಡು, ಮತ್ತು ಊಟ ಮಾಡಿ ಮಲ್ಕೊ. ಮಲ್ಕೋಬೇಕಾದ್ರೆ ಮಾತ್ರ ಒಂದು ಸ್ಟೋರಿ ಅವಳಿಗೆ ಹೇಳಲೇಬೇಕು. ಆ ಸ್ಟೋರಿ ಹೇಳು, ಇಷ್ಟೇ. ಹಿಂಗಾಗೋಗ್ಬಿಡ್ತು. ಒಂಥರ ನನಗೆ ಅನ್ಸೋಕೆ ಶುರು ಆಯಿತು. ಓಕೆ, ಆ್ಯಕ್ಚುಲಿ ಇದೇನು ಡಾಲಿ, ನಮ್ಮ ಮನೆಯ ಡಾಲಿ ಹೊಸ ಮೆಂಬರು, ಇದು ಅವ್ಳ ಬರ್ಡೇಗೆ ನಾನು ಗಿಫ್ಟ್ ಕೊಟ್ಟಿದ್ದು.
ಅವಳಿಗೆ ಎಷ್ಟೇ ಕಾಸ್ಟ್ಲಿ ಐಟಮ್ಸ್ ಏನೇ ಕೊಡ್ಸಿದ್ರು ಅಮ್ಮ ನಂಗೆ ಟೈಮ್ ಕೊಡ್ತಿಲ್ಲ ಅನ್ನೋದು ಬಂತು. ಹಿಂಗೆ ಹುಷಾರಿಲ್ದಾಗ ಮಲ್ಕೊಂಡಿದ್ದಾಗ ಅವಳೊಂದಿನ ಹೇಳಿದ್ಲು, ಏ ಬಿಟ್ಟು ಬಿಡಮ್ಮ ನೀನು ಆ ಕೆಲಸನ, ನಿಜವಾಗ್ಲೂ ನಿಮಗೆ ತುಂಬ ಜನ ಗೊತ್ತಿರುತ್ತೆ, ನೀವು ನೋಡಿರ್ತೀರ ನೀವು ಫೋಟೋಸೆಲ್ಲ, ತುಂಬ ನರ್ಸರಿಗೆ ಹೋಗೋ ಹುಡುಗಿ ನಾಲ್ಕು ವರ್ಷ, ಏ ಬಿಟ್ಟು ಬಿಡಮ್ಮ ನೀನು ಆ ಕೆಲಸನ, ಯಾಕೆ ಬೇಕು ನಿನಗೆ, ನೀನು ತಿನ್ನಲ್ಲ, ನನ್ನ ಜೊತೆನೂ ಇರಲ್ಲ, ನಂಗೆ ದುಡ್ಡು ಬೇಡ ನೀನು ಬೇಕು ಅಂತಂದ್ಲು. ಜಸ್ಟ್ ಒಂದು ಥಾಟ್ ಸಣ್ಣ ಚಕ್ ಅಂತ ಹೊಡೀತು, ಹೌದಲ್ವ, ನಾವು ಇಷ್ಟು ಹಂಗಂತ ಈಗ ಈಗಿನ ಪ್ರ ಸಿಚುಯೇಷನ್ ಹಂಗಿದೆ, ಇಬ್ಬರು ದುಡಿಲೇಬೇಕು. ಕೆಲವೊಂದು ಮನೆಗಳಲ್ಲಿ ಅನಿವಾರ್ಯ ಆಗಿರುತ್ತೆ, ಅವ್ರದ್ದು ತಪ್ಪು ಅಂತ ನಾನು ಹೇಳಲ್ಲ, ಬಟ್ ನಮ್ಮ ಮನೇಲಿ ಆ ಅನಿವಾರ್ಯ ಸದ್ಯಕ್ಕಿಲ್ಲ. ಮತ್ತು ನಾನು ಈ ಕೆಲಸ ಬಿಡೋದಕ್ಕೆ ಮಾಡೋಕ್ಕೆ ಮುಂಚೆ ನಮ್ಮ ಮನೆಯವ್ರನ್ನ ಕೇಳಿದ್ನೋ ಇಲ್ಲೋ, ಬಿಡೋಕ್ಕೆ ಮುಂಚೆ ನಾನು ಕೇಳಿದೆ, how can you manage, ಆಗತ್ತಾ, ನಾನು ಬಿಡ್ಲಾ ಕೆಲಸ? ನಮ್ಮನೆ ಒಂದೇ ಮಾತು, ನಿನ್ನ ಹೆಲ್ತ್ ನಿನ್ನ ಮಗಳು ಅಷ್ಟು ನೋಡ್ಕೊಂಡಿದ್ಬಿಡು, ನಿಂಗೆ ಬೇರೆ ಹಂಗಂತ ಪ್ರತಿಯೊಂದಕ್ಕೂ ಗಂಡನ ಮುಂದೆ ಕೈ ಚಾಚೋದು ನನಗೂ ಕಷ್ಟನೇ. ಸೊ ಅದಕ್ಕೋಸ್ಕರ ನನಗೇನಿದೆ ಪರ್ಯಾಯ ಮಾರ್ಗಗಳನ್ನ ನಾನು ಹುಡುಕೋತೀನಿ, ಅದೇನು ನನ್ನ ಫ್ಯಾಮಿಲಿಗೆ ನನ್ನ ಹೆಲ್ತಿಗೆ ಆಗ ಡಿಸ್ಟರ್ಬ್ ಆಗಬಾರ್ದು, ಆ ಥರದ್ದು ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿ ನೀನು ಯಾವ ಕಂಪ್ನೀಲಿ ವರ್ಕ್ ಮಾಡೋದು ಬೇಡ, ಮುಗೀತು ಇಲ್ಲಿಗೆ, ವರ್ಕ್ ಫ್ರಮ್ ಹೋಮ್ ಅಂತ ಹುಡ್ಕೊಂಡೋದು ಇದೇ ಥರ ಹೋಗ್ಬಿಡುತ್ತೆ, ನಾನು ಪಾರ್ಟ್ ಟೈಮ್ ಮಾಡ್ಕೊಳ್ಳೋಣ ಯಾವುದಾದ್ರೂ ಬೇಕಿದ್ರೆ ಸಿಕ್ಕರೆ ಆದರೆ ಅಂತ ಅಂದ್ಬಿಟ್ಟು ಲಾಸ್ಟ್ ಡಿಸೆಂಬರಲ್ಲಿ ರಿಸೈನ್ ಮಾಡಿದೆ. ಇಲ್ಲ ಆಗಲ್ಲ, ನಂಗೆ ನಂಗೆ ಹೆಲ್ತ್ ಇಶ್ಯೂಸ್ ಇದೆ ಅಂತ ಹೇಳ್ಬಿಟ್ಟು ರಿಸೈನ್ ಮಾಡಿದೆ. ಅದಾದಮೇಲೆ ಕುತ್ಕೊಂಡಾಗ ಏನು ಮಾಡೋಣ, ನನ್ನ ಯೂಟ್ಯೂಬ್ ಇದೆ, ಮತ್ತು ಓಕೆ ನನ್ನ ಪ್ರತಿಲಿಪಿ ಇದೆ. ನನ್ನ ಪ್ರತಿಲಿಪಿಲೂ ಒಂದು ಒಳ್ಳೆ ಸ್ಟೋರಿ ಲೈನ್ ಇಟ್ಕೊಂಡು ಸೇದಿನ ಜಾಲ ಅಂತ ಒಂದು ಕತೆ ಬರಿತಾ ಇದ್ದೆ. ಎರಡು ಎಪಿಸೋಡ್ ಬರೆದೆ, ಮುಗೀತು. ನೆಕ್ಸ್ಟು ಏನೂ ಬರೆಯೋಕ್ಕಾಗಲಿಲ್ಲ. ಏನಾಗ್ಬಿಡ್ತು ಒಂಥರ ಈ ಕ್ಲಾಕ್ ಹೇಗೆ ಸಿಕ್ಸಿಂದ ಸಿಕ್ಸಿಗೆ ಬರುತ್ತೆ, ಸಿಕ್ಸಿಂದ ಹೀಗೆ ಆಗೋಗಿದ್ದು ನಂದು ಲೈಫ್ ಸ್ಟೈಲು ಫುಲ್ಲು. ಹಾಗಾಗಿ ಓಕೆ, ಈಗ ಕೆಲಸ ಕ್ವಿಟ್ ಮಾಡಿದ್ಮೇಲೆ ಈಗ ಸ್ವಲ್ಪ ಆರಾಮಾಗಿದ್ದೀನಿ. ಮೇ ಬಿ ನೀವು ನೋಡ್ತಾ ಇದ್ದೀರಿ ಎಷ್ಟು ಖುಷಿಯಾಗಿ ಎಷ್ಟು ಆರಾಮಾಗಿ ಮಾತಾಡ್ತಾ ಇದ್ದೀನಿ. ಇದು ಈ ಆರು ತಿಂಗಳು ನಾನು ಆಗಿರಲಿಲ್ಲ, ಹಾಗಿತ್ತು. ಓಕೆ, ದುಡಿಮೆ ಇತ್ತು ಕೈಯಲ್ಲಿ, ಕೈಯಲ್ಲಿ ದುಡ್ಡಿರ್ತಿತ್ತು, ಎಲ್ಲ ಇತ್ತು. ಬಟ್ ಒಂದು ನಮ್ಮ ತನ ಅನ್ನೋದು ಮುಖ್ಯ. ಎಷ್ಟೋ ಜನ ನಾನು ಅನ್ಕೊತಾ ಇದ್ದೆ, I T B ಟಿಲಿ ವರ್ಕ್ ಮಾಡೋರೆಲ್ಲ ಲಕ್ಷಗಟ್ಟಲೆ ಸಂಬಳ ಇರುತ್ತೆ, ಸಡನ್ ಪಾಯಿಂಟ್ ಅವ್ರ ಕೆಲಸಗಳು ಬಿಟ್ಟುಬಿಡ್ತಾರೆ. ಸಡನ್ ಪಾಯಿಂಟ್ ಒಂದು ಪಾಯಿಂಟಲ್ಲಿ ಕೆಲಸ ಬಿಟ್ಬಿಟ್ಟು ಪ್ಯಾಷನ್ ಪ್ಯಾಷನ್ ಅಂತ ಬೇರೆ ಏನೋ ಮಾಡೋಕ್ಕೆ ಶುರು ಮಾಡ್ಕೊತಾರೆ. ಅವರೆಲ್ಲರದು ಇದೇ ಆಗಿರುತ್ತೆ ನೋಡಿ, ನೀನೂ ಇರಲ್ಲ. ನಾವು ಏನೇ ದುಡಿತಾ ಇರಲಿ ಒಂದು ಇಲ್ಲಿ ಹೊಡೆಯುತ್ತಲ್ಲ ಒಂದು ಟೈಮು, ಓ ಅಲ್ಲ ಇದಲ್ಲ ನಮ್ಮ ಲೈಫು ಅಂತ ನನಗೆ ಅದೇ ಅದೇ ಆಗಿದ್ದು. ನೀವು ನಾವು ದುಡಿಯೋದೇನಕ್ಕೆ ಹೊಟ್ಟೆ ತುಂಬ ತಿನ್ನಬೇಕು, ಚೆನ್ನಾಗಿರೋ ಡ್ರೆಸ್ ಹಾಕ್ಕೋಬೇಕು, ಚೆನ್ನಾಗಿರೋ ಡ್ರೆಸ್ಗೆ ಪಾಪ ನನ್ನ ಗಂಡ ಕೊಡ್ಸೇ ಕೊಡಿಸ್ತಾರೆ, ಇಲ್ಲ ಅಂತಲ್ಲ. ಹೊಟ್ಟೆ ತುಂಬ ತಿನ್ನಬೇಕು. ನನ್ನ ದುಡಿದ್ರು ನಾನು ಅವ್ರಿಗೇನು ಕೊಡ್ತಿರ್ಲಿ, ಅವ್ರ ರೇಷನ್ಗೂ ಗಿಷನ್ಗೂ ಏನೂ ನಾನು ತರ್ತಾ ಇರಲಿಲ್ಲ, ಎಲ್ಲ ಅವರೇ ಮ್ಯಾನೇಜ್ ಮಾಡ್ತಿದ್ದಿದ್ದು. ನಾನು ಏನು ಚಿಕ್ಕ ಪುಟ್ಟ ಕೆ ಇದು ನೋಡ್ಕೋತಾ ಇದ್ದೆ ಅಷ್ಟೇ. ಇಷ್ಟಿದ್ದಾಗ ನನಗೆ ಕರೆಕ್ಟಾಗಿ ನನ್ನ ಹೆಲ್ತ್ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೆ ನಾನೇ ಇದು ಮಾಡೋಕ್ಕಾಗ್ತಾಯಿಲ್ಲ ಅಂದಾಗ ಈಗ ಏನಾಗ್ಬಿಡುತ್ತೆ, ನಮ್ಮದು ನ್ಯೂಕ್ಲಿಯರ್ ಫ್ಯಾಮಿಲಿ ತುಂಬ ಜನಕ್ಕೆ ಗೊತ್ತಿದೆ.
ನಾನು ಮಲಗದೆ ನಾನು ಬೆಡ್ ಆದೆ ಅಂದರೆ ನನ್ನ ಗಂಡಂಗೆ ನನ್ನ ಮಗಳಿಗೆ ಇಬ್ಬರಿಗೂ ಹೊಡೆತ ಆಗುತ್ತೆ. ಮತ್ತು ಪಾಪ ನಮ್ಮ ಅಮ್ಮಂಗೆ ಕಷ್ಟ ಆಗುತ್ತೆ, ಮತ್ತು ಅವ್ರ ಊರಿಂದ ಬಾ, ಮತ್ತೆ ಬಂದು ಮಾಡಿಡು, ಮತ್ತೆ ಹೋಗು. ಸೊ ಇದು ಏನಾಗುತ್ತೆ, ನಮ್ಮ ಮೇಲೆ ಇಡೀ ಫ್ಯಾಮಿಲಿ ಡಿಪೆಂಡ್ ಆಗಿದ್ದಾಗ ನಾವು ನಮ್ಮ ಹೆಲ್ತ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ನಾವು ದುಡಿಯೋದೆಷ್ಟು ಇಂಪಾರ್ಟೆಂಟು, ನಮ್ಮ ಹೆಲ್ತು ಅಷ್ಟೇ ಇಂಪಾರ್ಟೆಂಟ್. ಯಾಕೆಂದರೆ ನಾನು ಫೀಲ್ಡ್ ವರ್ಕ್ ಮಾಡಿರೋ ಫೈವ್ ಇಯರ್ಸ್ ನಾನು ಫೀಲ್ಡ್ ವರ್ಕ್ ಮಾಡಿದ್ದೀನಿ. ಆವಾಗ ಎಷ್ಟೋ ಸತಿ ಟಿಫನ್ಸ್ ಏನೂ ಮಾಡಿದೆ, ಏನೋ ಎಲ್ಲೋ ಯಾವುದೋ ಫೀಲ್ಡಲ್ಲಿ ಯಾವಾಗೋ ಬರೋದು, ಯಾವಾಗೋ ಟಿಫನ್ ಮಾಡೋದು, ಹೀಗೆಲ್ಲ ಓಡಾಡಿದ್ದೀನಿ ನಾನಿಲ್ಲ ಅಂತಲ್ಲ. ಆಗ ಬ್ಯಾಚುಲರ್ ನಾನು, ನನಗೇನು ಇಷ್ಟು ನಾನು ಮಲ್ಕೊಂಡೆ ಅಂತಲೂ ಪಿ ಜಿಲಿ ಯಾರೋ ಮಾಡಿರೋರು ತಿಂತಾ ಇದ್ದೆ, ಇಲ್ಲ ಊರಿಗೆ ಹೋಗ್ಬಿಟ್ಟು ಆರಾಮಾಗಿ ಇರ್ತಾ ಇದ್ದೆ, ಅಪ್ಪ ಅಮ್ಮ ನೋಡ್ಕೊಳ್ಳೋರು, ಹೀಗಿತ್ತು ಕಂಡೀಷನ್. ಬಟ್ ಹೀಗೆ ಹಂಗಲ್ಲ, ಈ ಮನೆ ಇಡೀ ಜವಾಬ್ದಾರಿ ನಾನೇ ನಿಭಾಯಿಸ್ಬೇಕಾಗಿರೋದ್ರಿಂದ ನನ್ನ ಹೆಲ್ತು ಸಹ ನಾನೇ ನೋಡ್ಕೋಬೇಕು. ನಾನು ಮಲಗದೆ ನಾನು ಸರಿಯಾಗಿ ತಿಂತಾ ಇರಲಿಲ್ಲ ಅಂತಂದರೆ ಆಬ್ವಿಯಸ್ಲಿ ಅದು ನನ್ನ ಮಗಳಿಗೂ ಹೊಡ್ತಾ ಆಗ್ಬಿಡುತ್ತೆ, ನನ್ನ ಗಂಡಂಗೂ ಹೊಡ್ತಾ ಆಗ್ಬಿಡುತ್ತೆ. ಇನ್ನೊಂದೇನಾಯಿತು, ಈ ಎಂಟು ಗಂಟೆ ಒಳಗೆ ತಿಂಡಿ ಆಗಬೇಕಿತ್ತಲ್ಲ, ರೈಸ್ ವಾಂಗಿಬಾತ್ ಗೊಜ್ಜು ಮಾಡು, ರೈಸ್ ಮಾಡು, ಕ್ಯಾಪ್ಸಿಕಮ್ ರೈಸ್ ಮಾಡು, ಕ್ಯಾಪ್ಸಿಕಮ್ ಗೊಜ್ಜು ಮಾಡು, ರೈಸ್ ಮಾಡು, ಹಿಂಗೆ ಆಗ್ಬಿಟ್ಟು ಪಾಪ ನಮ್ಮ ಮನೆಯವ್ರಿಗೂ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗ್ತಾ ಬಂತು. ನ್ಯೂಟ್ರಿಯೆಂಟ್ಸ್ ಡಿಫಿಷಿಯನ್ಸಿ ಆ ಥರ ಸ್ವಲ್ಪ ಕೈ ಕಾಲು ನೋವು ಇರ್ಬೋದು, ಬಾಡಿ ವಾತ ಬರ್ತಾ ಇರೋದು, ಈ ಥರ ಎಲ್ಲ. ಸೊ ಅನ್ನಿಸ್ತಿಲ್ಲ ನಮ್ಮ ಲೈಫ್ ಸ್ಟೈಲ್ ನಾವು ಸರಿ ಮಾಡ್ಕೊಳ್ಳಿಲ್ಲ ಅಂದರೆ ಆಫ್ಟರ್ ಎಬೋ ತರ್ಟಿ ಇದ್ದೀವಿ, ಇಬ್ಬರು ಅಷ್ಟೇ ಎಬೋ ತರ್ಟಿ ಇದ್ದೀವಿ. ಇಲ್ಲಿಂದ ನಾವು ಇನ್ನೂ ಜಾಸ್ತಿ ಕಾಳಜಿ ತೊಗೊಬೇಕು ನಮ್ಮ ಹೆಲ್ತ್ ಬಗ್ಗೆ. ಈಗಲೇ ನಾವು ನೆಗ್ಲೆಕ್ಟ್ ಮಾಡ್ಕೊಂಡ್ರೆ ಕಷ್ಟ ಅಂತ ಅಂದ್ಬಿಟ್ಟು ಆ ಕೆಲಸ ಬಿಟ್ಟೆ. ಸೊ ಇನ್ನು ಮೇಲೆ ಖಂಡಿತವಾಗ್ಲೂ ವಾರಕ್ಕೊಂದು ವೀಡಿಯೋ ಯೂಟ್ಯೂಬಲ್ಲಿ ಬಂದೇ ಬರುತ್ತೆ. ಇಷ್ಟು ದಿನ ಹೇಗೆ ಪ್ರೋತ್ಸಾಹ ಕೊಟ್ಟಿರಲ್ಲ ಹಾಗೇ ಪ್ರೋತ್ಸಾಹ ಕೊಡಿ. ಇದಾದಮೇಲೆ ಒಂದಿಷ್ಟು ನಮ್ಮ ಮನೇಲಿ ಸಿಂಪಲಾಗಿ ಏನು ಸೆಲೆಬ್ರೇಟ್ ಮಾಡಿದ್ವಲ್ಲ ನ್ಯೂ ಇಯರ್ನ, ಇದನ್ನು ನಾನು ನ್ಯೂ ಇಯರ್ ಫಸ್ಟೇ ಹಾಕಬೇಕು ಅಂದ್ಕೊಂಡೆ, ಬಟ್ ಬೇಡ ಅಂತ ಅಂದರೆ ನನಗೇನೋ ಸ್ವಲ್ಪ ಚಾನಲ್ದೆಲ್ಲ ಸ್ವಲ್ಪ ಕೆಲಸ ಇತ್ತು, ವೀಡಿಯೋಸ್ ಎಲ್ಲ ಚೇಂಜ್ ಮಾಡ್ಕೋಬೇಕಿತ್ತು ನಾನು. ಹಾಗಾಗಿ ಈಗ ಹಾಕ್ತಾಯಿದ್ದೀನಿ after five days. Okay, sorry once again, happy new year. ಹೌದು, ಇದು ಕ್ಯಾಲೆಂಡರ್ ವರ್ಷ, ಇದನ್ನು ಸೆಲೆಬ್ರೇಟ್ ಮಾಡೋಣ, ಯುಗಾದಿನ ಟ್ರೆಡಿಷ್ನಲಾಗಿ ಸೆಲೆಬ್ರೇಟ್ ಮಾಡೋಣ, ಇದನ್ನು ನಾರ್ಮಲಾಗಿ ಸೆಲೆಬ್ರೇಟ್ ಮಾಡೋಣ ಅಷ್ಟೇ ನಾನು ಹೇಳೋದು. ಈಗ ತುಂಬ ಜನ ಹೇಳ್ತೀವಿ ಯುಗಾದಿ ನಮ್ಮ ಹೊಸ ವರ್ಷ ಇದಲ್ಲ ಅದಲ್ಲ ಅದು ಏ ಸರ್ ಸೆಲೆಬ್ರೇಷನಿಗೆ ಯಾಕೆ ಸರ್ ಮೀನಿಂಗು? ಯುಗಾದಿನ ನಾವು ಯುಗಾದಿಯಲ್ಲಿ ಇರುವಂಥ ಅರ್ಥಗಳೇ ತುಂಬ, ಅದನ್ನು ನಮ್ಮ ಮಕ್ಕಳಿಗೂ ಹೇಳ್ಕೊಡ್ಬೇಕು, ಅದು ಮುಂದಿನ ಪೀಳಿಗೆಗೆ ಹೋಗಲೇಬೇಕು. ಬಟ್ ನ್ಯೂ ಇಯರ್ಗೆ ಮನೆ ಮಂದಿ ಎಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡೋಕೆ ಒಂದು ಟೈಮ್ ಅಂದ್ಕೊಂಡು ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಷ್ಟೇ. ಮತ್ತು ಇದಕ್ಕೆ ಯಾರು ನೆಗೆಟಿವ್ ಕಮೆಂಟ್ ಹಾಕಕ್ಕೆ ಹೋಗಬೇಡಿ. ಇದು ಮೇಡಮ್ ಇದು ನಮ್ಮ ನ್ಯೂ ಇಯರ್ ಅಲ್ಲ, ಹಾಗೆ ಹಿಂಗೆ ಅಂತ. ಈಗ ಸೋಷಿಯಲ್ ಮೀಡಿಯಾ ಹೆಂಗಾಗಿದೆ ಅಂದರೆ ಒಂದು ಹುಡುಗಿ ಒಂದು ಫೋಟೋ ಹಾಕೋಕ್ಕೂ ಸಾವಿರ ಸತಿ ಯೋಚನೆ ಮಾಡಬೇಕು, ಅಯ್ಯೋ ಯಾರು ಹೆಂಗೆ ಕಮೆಂಟ್ ಹಾಕ್ತಾರೋ ಅಂತ ಹಂಗೆ ಹೋಗಿದೆ. ಓಕೆ, ಇಲ್ಲಿವರೆಗೂ ನನ್ನ ಯೂಟ್ಯೂಬಲ್ಲಿ ಯಾವ ನೆಗೆಟಿವ್ ಕಮೆಂಟು ಬಂದಿಲ್ಲ, ಸೊ ನಾನು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೋಗಲ್ಲ. ಇದಾದಮೇಲೆ ನಂದು ಯೂಟ್ಯೂಬ್ಸ್ದು ಒಂದಿಷ್ಟು ನ್ಯೂ ಇಯರ್ ಸೆಲೆಬ್ರೇಷನ್ಸ್ ಫೋಟೋ ಹಾಕಿರ್ತೀನಿ ನೋಡಿ, ಇನ್ನು ಮುಂದೆನೂ ಸಪೋರ್ಟ್ ಮಾಡಿ. ಇನ್ನೊಂದು ಎರಡು ಮೂರು ದಿನದಲ್ಲ ಒಂದು ಕುಕ್ಕಿಂಗ್ ವ್ಲಾಗ್ ಬರುತ್ತೆ, ರೆಡಿ ಮಾಡ್ತಾ ಇದ್ದೀನಿ, ಒಂದು ಎಡಿಟ್ ಎಡಿಟ್ ಮಾಡ್ತಾ ಇದ್ದೆ, ಆ ವಿಡಿಯೋ ಬರುತ್ತೆ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Thank you.
ದಯವಿಟ್ಟು.
ರಾತ್ರಿನೇ ಕೆಳಗಡೆ ರಂಗೋಲಿ ಹಾಕಿದ್ದೆ ಕ್ಯೂಟಾಗಿ. ನಮ್ಮದು ಸಿಂಪಲ್ ಡಿನ್ನರ್, ಸ್ವೀಟು, ಪಕೋಡ, ಮಸಾಲ ಚಿತ್ರಾನ್ನ, ಸೌತೆಕಾಯಿ. ನಾನು ನನ್ನ ಮಗಳು ಸ್ವಲ್ಪ ರೆಡಿಯಾಗಿದ್ವಿ, ಹಾಗಾಗಿ ಒಂದಿಷ್ಟು ಫೋಟೋ ಸೆಷನ್ಸ್ ನಡೀತು. ನೋಡಿ, ಮೇಡಮ್ ಅವ್ರು ಫುಲ್ ಆಟಿಟ್ಯೂಡಲ್ಲಿ ಹೇಗೆ ಫೋಟೋ ತೆಗೆಸ್ಕೊತಾ ಇದ್ದಾರೆ. ಅವಳಿಗೆ ಅವಳೇ ಕೇಕ್ ಕಟ್ ಮಾಡಬೇಕು ಅಂತ ಒಂದು ವಾರದ ಮುಂಚೆನೇ ಅವಳು ಹೇಳಿಟ್ಟಿದ್ಲು, ಯಾರು ನನ್ನ ಕೈನೂ ಹಿಡ್ಕೋಬಾರ್ದು, ನಾನೇ ಕೇಕ್ ಕಟ್ ಮಾಡಬೇಕು ಅಂತ. ಸೊ ಅವಳ ಇಷ್ಟದ ಪ್ರಕಾರ ಅವಳ ಕೈಲೇ ಕೇಕ್ ಕಟಿಂಗ್ ಮಾಡಿಸಿದ್ವಿ. ಅಷ್ಟು ಕ್ಲಿಯರಾಗೆಲ್ಲ ಮಾಡೋದಕ್ಕೆ ಬರಲ್ಲ, ಬಟ್ ಮಕ್ಕಳ ಆಸೆನ ಯಾಕೆ ಬೇಡ ಅನ್ನಬೇಕು ಹೇಳಿ. ಹಾಗಾಗಿ ಅವಳ ಕೈಲಿ ಕೇಕ್ ಕಟಿಂಗ್ ಮಾಡಿಸಿದ್ವಿ. ಅವಳಿಗೆ ಅವಳಿಗೆ ಹನ್ನೆರಡು ಗಂಟೆವರೆಗೂ ಸಹ ಇನ್ನೂ ತಡ್ಕೊಳ್ಳೋಷ್ಟು ಪೇಷನ್ಸೇ ಇರಲಿಲ್ಲ. ಓಕೆ, ಇದೆಲ್ಲ ಆದಮೇಲೆ ಕೇಕ್ ಕಟಿಂಗ್ ಆದಮೇಲೆ ಚೆನ್ನಾಗಿ ಇದ್ರ ಮಧ್ಯೆ ಒಂದಿಷ್ಟು ಗೇಮ್ಸು ಸಹ ಆಡಿದ್ವಿ ನಾವು. ಟ್ರೂತ್ ಆರ್ ಡೇರು, ಡ್ಯಾನ್ಸು ಎಲ್ಲ ಇತ್ತು. ಬಟ್ ನಂಗೆ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ನನ್ನ ನನಗೆ ನನ್ನ ಮಗಳಿಗೆ ಇಬ್ಬರಿಗೂ ಚಾಕ್ಲೇಟ್ ಕೇಕ್ ಅಂದರೆ ತುಂಬ ಇಷ್ಟ. ಸೊ ನಾವು ಯಾವುದೇ ಬರ್ಡೇ ಸೆಲೆಬ್ರೇಷನ್ಸ್ ಇದ್ದರೂ ಚಾಕ್ಲೇಟ್ ಕೇಕ್ನೇ ಜಾಸ್ತಿ ಪ್ರಿಫರ್ ಮಾಡ್ತೀವಿ. ಇದಾಗಿತ್ತು ನಮ್ಮ simple new year celebration video. ಅವಳಿಗೆ ಕೇಕು ತಿನ್ನೋದಕ್ಕೆ ಫುಲ್ಲು ನಾನು ಕಟ್ ಮಾಡೋರ್ಗು ಪೇಷನ್ಸ್ ಇರಲಿಲ್ಲ, ಕೊಡಮ್ಮ ಕೊಡಮ್ಮ ಅಂತ ಇದು ಮಾಡ್ತಾ ಇದ್ಲು. ಅವಳಿಗೆ ಕೇಕ್ ಕೊಟ್ಟು ಆಮೇಲೆ ನಮ್ಮ ಮನೆಯವ್ರಿಗೂ ಸಹ ಕೇಕ್ ತಿನ್ನಿಸ್ದೆ. ಒಂದಿಷ್ಟು ಫೋಟೋ ಸೆಷನ್ಸ್ ನಡೀತು.